ಜೀವನೆಲೆ ಚಾರಿಟೇಬಲ್ ಟ್ರಸ್ಟ್ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಜಯಂತಿ ಪ್ರಯುಕ್ತ ಈ ವಾಲಿಬಾಲ್ ಪಂದ್ಯಾವಳಿ Chintamani ತಾಲೂಕಿನ ಕೈವಾರ ಹೋಬಳಿ ಮುತ್ತುಕದಹಳ್ಳಿ ಗ್ರಾಮದಲ್ಲಿ ಸೆಪ್ಟೆಂಬರ್ ಹದಿನಾಲ್ಕು ಶನಿವಾರ ಹಾಗೂ ಹದಿನೈದು ಭಾನುವಾರದಂದು ಈ ವಾಲಿಬಾಲ್ ಪಂದ್ಯಾವಳಿಯನ್ನ ಜೀವನಲೆ ಚಾರಿಟೇಬಲ್ ಟ್ರಸ್ಟ್ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಜಯಂತಿ ಪ್ರಯುಕ್ತ ಆಯೋಜಿಸಲಾಗಿದೆ ಎಂದು ಆಯೋಜಕರು ಹಾಗೂ ವಕೀಲರಾದ ಎಂಎನ್ ಶಶಿವರ್ಧನ್ ಅವರು ತಿಳಿಸಿದ್ದಾರೆ. ಈ ಕುರಿತು ಮಾತನಾಡಿದ ಅವರು, ಪ್ರವೇಶ ಶುಲ್ಕ ಐನೂರು ರು. ಒಂದು ತಂಡದಲ್ಲಿ ಎಂಟು ಆಟಗಾರರಿಗೆ ಮಾತ್ರ ಆಡುವ ಅವಕಾಶವಿರುತ್ತದೆ. ಒಂದು ತಂಡದಲ್ಲಿ ಆಡಿದ ಆಟಗಾರರು ಮತ್ತೊಂದು ತಂಡದಲ್ಲಿ ಆಡುವಂತಿಲ್ಲ. ಒಂದು ತಂಡದಲ್ಲಿ ಆಡುವಂತಹ ಆಟಗಾರರು ಒಂದೇ ಊರಿನವರಾಗಿರಬೇಕು. ಪ್ರತಿಯೊಬ್ಬ ಆಟಗಾರನ ಆಧಾರ್ ಕಾರ್ಡ್ ಅನ್ನ ಕಡ್ಡಾಯವಾಗಿ ತರತಕ್ಕದ್ದು. ಈ ಒಂದು ಪಂದ್ಯಾವಳಿಗಳು ತಳಗವಾರ ಪಂಚಾಯಿತಿಗೆ ಸಂಬಂಧಿಸಿದಂತಹ ಅಥವಾ ಒಳಪಟ್ಟಿರುವಂತಹ ಹಳ್ಳಿಗಳಿಗೆ ಮಾತ್ರ ಅವಕಾಶವನ್ನ ನೀಡಲಾಗಿದೆ ಮತ್ತು ಹೆಚ್ಚಾಗಿ ಹೊನೂರು, ಮಾರಪಲ್ಲಿ ಮತ್ತು ಜಂಗಮ ಶೀಗೆಹಳ್ಳಿ ಈ ಹಳ್ಳಿಗಳಿಗೆ ಮಾತ್ರ ಅವಕಾಶವನ್ನ ನೀಡಲಾಗಿದೆ ಎಂದು ಸ್ಪಷ್ಟಪಡಿಸಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಜೀವನೆಲೆ ಚಾರಿಟೇಬಲ್ ಟ್ರಸ್ಟ್ನಿಂದ ಇದೇ ತಿಂಗಳು ಹದಿನಾಲ್ಕು ಮತ್ತು ಹದಿನೈದನೇ ತಾರೀಕು Chikkaballapur ಜಿಲ್ಲೆ Chintamani ತಾಲೂಕು ಮುತ್ತುದಳ್ಳಿ ಗ್ರಾಮದಲ್ಲಿ ವಾಲಿಬಾಲ್ ಪಂದ್ಯಾವಳಿಯನ್ನು ಈ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹಾಗೂ ಡಾಕ್ಟರ್ ವಿಷ್ಣುವರ್ಧನ್ ರವರ ಜಯಂತಿಯ ಪ್ರಯುಕ್ತ ಅದ್ದೂರಿಯಾಗಿ ಆಚರಣೆ ಮಾಡ್ತಿದ್ವಿ. ಈ ಕಾರ್ಯಕ್ರಮದಲ್ಲಿ ಸುಮಾರು ತಳವಾರ ಪಂಚಾಯಿತಿ, ಮಸ್ತೇನಹಳ್ಳಿಯ ಕೆಲವು ಗ್ರಾಮಗಳು ಮತ್ತು ಪರಮಾಚನಹಳ್ಳಿಯ ಕೆಲವು ಗ್ರಾಮಗಳು ಒಟ್ಟಾಗಿ ಸೇರಿ ಒಂದು ಹತ್ತು ಗ- ಆ, ಆ, ತಂಡಗಳು ಒಟ್ಟಾಗಿ ಭಾಗವಹಿಸ್ತಿದ್ದು ಅದ್ದೂರಿ ಮಟ್ಟದಲ್ಲಿ ಬರ್ತಿದೆ ಈ ಕಾರ್ಯಕ್ರಮ. ತಾವ್ಯಾರು ತಪ್ಪದೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ತೇನೆ. ಧನ್ಯವಾದಗಳು.